ನಮಸ್ಕಾರ ರೈತ ಬಾಂಧವರೇ, ಕಬ್ಬು ಬೆಳೆಯಲ್ಲಿ ಇಳುವರಿ ಕಡಿಮೆ ಆಗಲು ಹಲವು ಕಾರಣಗಳಿವೆ. ಆದರೆ ಕೆಲವೊಮ್ಮೆ ಒಂದೇ ಸಮಸ್ಯೆಯಿಂದಲ್ಲ, ಬದಲಾಗಿ ಎರಡು ವಿಭಿನ್ನ ಸಮಸ್ಯೆಗಳು ಒಟ್ಟಾಗಿ ನಿಮ್ಮ ಬೆಳೆಯನ್ನ ಹಾಳು ಮಾಡುತ್ತವೆ. ಅಂತ ಮಾರಕ ಜೋಡಿಯೇ ಆಮ್ಲೀಯ ಮಣ್ಣು ಮತ್ತು ಅತಿಯಾದ ತೇವಾಂಶ. ಇದು ನಿಮ್ಮ ಕಬ್ಬಿನ ಬೆಳೆಯನ್ನ ಹೇಗೆ ಡ್ಯಾಮೇಜ್ ಮಾಡ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ, ಆಮ್ಲೀಯ ಮಣ್ಣು ಅಥವಾ ಹುಳಿ ಮಣ್ಣು ನಿಮ್ಮ ಕಬ್ಬಿನ ಬೆಳೆಗೆ ದೊಡ್ಡ ಶತ್ರು. ಇದರಲ್ಲಿ ಫಾಸ್ಫರಸ್, ಕ್ಯಾಲ್ಸಿಯಂ ಅಂತ ಮುಖ್ಯ ಪೋಷಕಾಂಶಗಳು ಸಸ್ಯಕ್ಕೆ ಸಿಗದೆ ಲಾಕ್ ಆಗಿರ್ತವೆ. ಅಲ್ಯೂಮಿನಿಯಂ ಮತ್ತು ಮ್ಯಾಂಗನೀಸ್ನಂತ ವಿಷಕಾರಿ ಅಂಶಗಳು ಹೆಚ್ಚಾಗಿ ನೇರವಾಗಿ ಬೇರುಗಳಿಗೆ ಹಾನಿ ಮಾಡ್ತವೆ. ಬೇರುಗಳು ಕುಂಠಿತವಾಗಿ ಬೆಳೆದು ನೀರು ಮತ್ತು ಪೋಷಕಾಂಶಗಳನ್ನ ಹೀರಿಕೊಳ್ಳಲು ಕಷ್ಟಪಡ್ತವೆ. ಅಷ್ಟೇ ಅಲ್ಲ, ಮಣ್ಣಿನ ಫಲವತ್ತತೆಗೆ ಕಾರಣವಾದ ಪ್ರಯೋಜನಕಾರಿ ಸೂಕ್ಷ್ಮಾಣು ಜೀವಿಗಳು ಆಮ್ಲೀಯ ಮಣ್ಣಿನಲ್ಲಿ ಸಕ್ರಿಯವಾಗಿರುವುದಿಲ್ಲ. ಅಲ್ಲದೆ ಮಣ್ಣಿನಲ್ಲಿ ನೀರು ನಿಂತರೆ ಬೇರುಗಳಿಗೆ ಬೇಕಾದ ಆಮ್ಲಜನಕ ಸಿಗುವುದಿಲ್ಲ. ಬೇರುಗಳು ಉಸಿರುಗಟ್ಟಿ ಸಾಯಲು ಶುರು ಮಾಡುತ್ತವೆ. ಇದು ಬೇರುಕೊಳೆ ರೋಗಗಳಿಗೆ ದಾರಿ ಮಾಡಿಕೊಡುತ್ತದೆ. ನೈಟ್ರೋಜನ್ನಂತ ಮುಖ್ಯ ಪೋಷಕಾಂಶಗಳು ನೀರಿನಲ್ಲಿ ಹರಿದು ಹೋಗುತ್ತವೆ ಅಥವಾ ಅನಿಲವಾಗಿ ವಾತಾವರಣ ಸೇರಿ ನಷ್ಟವಾಗುತ್ತವೆ. ಒಟ್ಟಾರೆ ಇದು ಕಬ್ಬಿನ ಬೆಳವಣಿಗೆಯನ್ನ ಸಂಪೂರ್ಣವಾಗಿ ಕುಂಠಿತಗೊಳಿಸುತ್ತದೆ.
ಈ ಎರಡೂ ಸಮಸ್ಯೆಗಳು ಒಟ್ಟಾದ್ರೆ ಏನಾಗುತ್ತೆ?
ಆಮ್ಲೀಯ ಮಣ್ಣು ಬೇರುಗಳನ್ನ ದುರ್ಬಲಗೊಳಿಸುತ್ತೆ. ಅದರ ಮೇಲೆ ಜಲಾವೃತವಾದರೆ ಬೇರುಗಳು ಪೂರ್ತಿ ಹಾಳಾಗುತ್ತೆ. ಬೇರುಗಳಿಗೆ ಪೋಷಕಾಂಶಗಳು ಸಿಗಲ್ಲ, ಉಸಿರಾಡಲಾಗಲ್ಲ. ನಿಮ್ಮ ಕಬ್ಬಿನ ಬೆಳೆ ಸಂಪೂರ್ಣವಾಗಿ ಹಾಳಾಗಿ ಇಳುವರಿ ಗಣನೀಯವಾಗಿ ಕುಸಿಯುತ್ತದೆ. ಕೆಲವೊಮ್ಮೆ ಬೆಳೆಯೇ ಕೈಗೆ ಸಿಗದೇ ಇರಬಹುದು. ಅದು ಚಿಂತಿಸಬೇಡಿ, ಈ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಪರಿಹಾರ. ನಮ್ಮ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ಮಣ್ಣಿನ ಆರೋಗ್ಯವನ್ನು ಪುನರುಜ್ಜೀವನಗೊಳಿಸುವ ಸೂಪರ್ ಹೀರೋ. ಡಾಕ್ಟರ್ ಸಾಯಿಲ್ನಲ್ಲಿರುವ ಕೋಟ್ಯಂತರ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನೊಳಗೆ ಹೋಗಿ ತಮ್ಮ ಕೆಲಸ ಶುರು ಮಾಡುತ್ತವೆ. ಇವು ಮಣ್ಣಿನ ಆಮ್ಲೀಯತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಮಣ್ಣಿನ ರಸಸಾರ, ಪಿಎಚ್ ಅನ್ನು ಕಬ್ಬಿನ ಬೆಳೆಗೆ ಬೇಕಾದ ಸೂಕ್ತ ಮಟ್ಟಕ್ಕೆ ತರುತ್ತವೆ. ಆಮ್ಲೀಯ ಮಣ್ಣಿನಲ್ಲಿ ಲಾಕ್ ಆಗಿದ್ದ ಫಾಸ್ಫರಸ್ ಸೇರಿದಂತೆ ಎಲ್ಲ ಪೋಷಕಾಂಶಗಳನ್ನು ಕಬ್ಬಿಗೆ ಲಭ್ಯವಾಗುವಂತೆ ಮಾಡುತ್ತವೆ. ಬೇರುಗಳಿಗೆ ಹಾನಿ ಮಾಡುವ ವಿಷಕಾರಿ ಅಂಶಗಳಾದ ಅಲ್ಯೂಮಿನಿಯಂ, ಮ್ಯಾಂಗನೀಸ್ನ ಪರಿಣಾಮವನ್ನು ಕಡಿಮೆ ಮಾಡುತ್ತವೆ. ಸಸ್ಯಕ್ಕೆ ಪೋಷಕಾಂಶಗಳು ಸರಿಯಾಗಿ ಸಿಕ್ಕರೆ ಜಲಾವೃತದಿಂದ ಆದ ಡ್ಯಾಮೇಜ್ ಅನ್ನು ತಡೆದುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಬೇರುಗಳು ಮತ್ತೆ ಚೇತರಿಸಿಕೊಳ್ಳುತ್ತವೆ.
ಮೈಕ್ರೋಬಿ dr soil ಬಳಕೆಯಿಂದ ಆಮ್ಲೀಯತೆಯ ಸಮಸ್ಯೆಯನ್ನು ಪರಿಹರಿಸಿ ನಿಮ್ಮ ಕಬ್ಬು ಬೆಳೆಯನ್ನು ಸುಧಾರಿಸಿ.
ಮಣ್ಣು ಆರೋಗ್ಯವಾಗಿದ್ದರೆ ನಿಮ್ಮ ಕಬ್ಬು ಎಲ್ಲಾ ಸವಾಲುಗಳನ್ನು ಎದುರಿಸಿ ಬಂಪರ್ ಇಳುವರಿ ನೀಡುತ್ತದೆ. ನಿಮ್ಮ ಕಬ್ಬಿನ ಬೆಳೆಯಲ್ಲಿ ಆಮ್ಲೀಯ ಮಣ್ಣು ಮತ್ತು ಜಲಾವೃತದ ಸಮಸ್ಯೆಗಳಿದೆಯೇ? ತಕ್ಷಣ ಮಣ್ಣು ಪರೀಕ್ಷಿಸಿ, ಮೈಕ್ರೋಬಿ dr soil ಬಳಸಿ, ನಿಮ್ಮ ಬೆಳೆಯನ್ನು ರಕ್ಷಿಸಿ, ಭರ್ಜರಿ ಲಾಭ ಪಡೆಯಿರಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನ ಸಂಪರ್ಕಿಸಿ.